Hi friends, welcome back to my YouTube channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಫ್ರೆಂಡ್ಸ್ ಎಲ್ಲರೂ ಸೇರಿ ನಿಮಗೆ ಗೊತ್ತೇ ಇರುತ್ತೆ, ನಂದು ಹಳೆ ವ್ಲಾಗ್ಸ್ಗಳನ್ನ ನೋಡಿದರೆ ನಾವು ಪ್ರತಿ ಮಂತು ಒಬ್ಬೊಬ್ಬರ ಮನೇಲಿ ಪಾಟ್ಲಕ್ನ ಮಾಡ್ತಿರ್ತೀವಿ. ಸೊ ಹಾಗಾಗಿ ಇವತ್ತು ಕೂಡ ಇದೆ. ಹಾಗಾಗಿ ಹೊರಡೋದಕ್ಕೆ ಅಂತ ಹೇಳಿ ರೆಡಿಯಾಗಿದ್ದೀನಿ. ಆ ಪಾಪುಗೆ ಸ್ಕೂಲ್ಗೆ ಹೋಗೋದ್ರಿಂದ ಅವನು ವ್ಲಾಗ್ಗಳು ಜಾಸ್ತಿ ಮಾಡೋದಕ್ಕೆ ಆಗ್ತಾಯಿಲ್ಲ. ಬೇಗ ಎದ್ದೇಳಬೇಕು, ಬಾಕ್ಸ್ಗೆ ರೆಡಿ ಮಾಡಿಕೊಡ್ಬೇಕು, ಹಸ್ಬೆಂಡ್ಗೆ ರೆಡಿ ಮಾಡಿಕೊಡ್ಬೇಕು. ಸೊ ಮತ್ತು ನಾನು ಮನೆ ಕೆಲಸ ಎಲ್ಲ, ಪಾಪು ಸ್ಕೂಲ್ಗೆ ಹೋದ್ಮೇಲೆ ಮನೆ ಕೆಲಸ ಮಾಡ್ಕೊಳ್ಳೋದು, ಸ್ನಾನ ಪೂಜೆ ಇಷ್ಟು ಮಾಡೋ ಅಷ್ಟ್ರಲ್ಲಿ ಮತ್ತೆ ವಾಪಸ್ ಬರ್ತಾನೆ. ಸೊ ಹಿಂಗಾಗಿ ನನಗೆ ವಿಡಿಯೋಸ್ಗಳನ್ನ ಮಾಡೋದಕ್ಕೂ ಆಗ್ತಿಲ್ಲ, ಇರೋ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಸೊ ಆ ಥರ ಆಗ್ಬಿಟ್ಟಿದೆ. ಸೊ ಇವಾಗ ಯಾಕೋ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ರೆಡಿಯಾಗಿದ್ದೀನಿ. ಪಾಪು ಸ್ಕೂಲಿಂದ ಬಂದ ಅವನಿಗೆ ಊಟ ತಿನ್ನಿಸಿ ಮಲಗಿಸಿದ್ದೀನಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಲಿ ಅಂತ ಹೇಳಿ. ಯಾಕಂದರೆ ಬೆಳಿಗ್ಗೆ ಸೆವೆನ್ ಓ ಕ್ಲಾಕ್ಗೆ ಎದ್ಬಿಡ್ತಾನೆ ಅಂತ ಹೇಳಿ. ಇವಾಗ ತ್ರೀ ಫಿಫ್ಟೀನ್ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಹೋಗೋದು. ಒಂದು ಐದು ಹತ್ತು ನಿಮಿಷ ಆಚೆ ಈಚೆ ಆಗ್ಬೋದು. ಇವಾಗ ತ್ರೀ ಓ ಕ್ಲಾಕ್ ತನಕ ವೆಯ್ಟ್ ಮಾಡ್ತೀನಿ. ಅವನು ಎದ್ದೇಳೋದಿಲ್ಲ, ತುಂಬ ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾನೆ. ಸೊ ಅವನ ಎಬ್ಬಿಸಿ ಕರ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಅಷ್ಟೆಲ್ಲ ನಾನು ಕೂಡ ರೆಡಿಯಾಗಿದ್ದೀನಿ. ಪ್ರತಿ ಸಲನೂ ಊಟ ಆ ಥರದ್ದೇ ಬೇಡ ಫುಡ್ ಅಂತ ಹೇಳಿ ಈ ಸಲ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ತ್ರೀ ಓ ಕ್ಲಾಕ್ ಮೇಲೆ ಈವ್ನಿಂಗ್ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಇವಾಗ ಎಲ್ಲೂ ಸ್ನ್ಯಾಕ್ಸ್ ಮಾಡ್ಕೊಂಡಿದ್ದಾರೆ, ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಕೂಡ ನಿಪ್ಪಟ್ಟನ್ನ ಮಾಡ್ಕೊಂಡಿದ್ದೀನಿ, ಚಿ ತಟ್ ನಿಪ್ಪಟ್ಟು ಮಾಡೋಣ ಅಂತ ಹೇಳಿ ನಾನು ಮೆನುನ ಅದನ್ನು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮಾಡಿ ಆಯಿತು ಎಲ್ಲ. ಪಾಪು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಮಾಡಿ ಮುಗಿಸ್ಕೊಂಡಿದ್ದೆ. ಇವಾಗ ಅದನ್ನೆಲ್ಲ ಹಾಕೋಬೇಕು, ಹಾಕ್ಕೊಂಡು ಹೊರಡಬೇಕು. ಪಾಪುನ ಎದ್ದಿಸ್ಕೊಂಡು, ಇನ್ನೂ ಟೈಮ್ ಇದೆಯಲ್ಲ, ಇನ್ನೊಂದು ಟೆನ್ ಮಿನಿಟ್ಸ್ ಅಂತ ಹೇಳಿ ಆ ವಿಡಿಯೋನ ಮಾಡಿಕೊಂಡೆ. ಅದಕ್ಕೂ ಮುಂಚೆ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೆ ಯಾರಾದರೂ ವಿಡಿಯೋಗೆ ಒಂದು ಪುಟ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಎಷ್ಟು ಆಗುತ್ತೋ ಅಷ್ಟು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಗೇಮ್ಸ್ ಎಲ್ಲ ಇದೆ ಅಂತ ಹಾಂ ಹೇಳ್ತಾ ಇದ್ದಾರೆ ಫ್ರೆಂಡ್ ಮನೇಲಿ. ಅವರು ಆರ್ಗನೈಸ್ ಮಾಡಿರೋದ್ರಿಂದ ಅವ್ರ ಮನೇಲಿ ಯಾರ ಮನೇಲಿ ಕಿಟಿ ಪಾರ್ಟಿ ಇರುತ್ತೆ ಅವರು ಏನು ಡಿಸೈಡ್ ಮಾಡ್ತಾರೆ ಅದಿರುತ್ತೆ. ಸೊ ಗೇಮ್ಸು ಇದೆ ಅಂತ ಹಾಂ ಹೇಳ್ತಾ ಇದ್ದಾರೆ. ಬಟ್ ಎಷ್ಟು ವಿಡಿಯೋ ಮಾಡೋದಕ್ಕಾಗತ್ತೆ ಅಂತ ನನಗೆ ಗೊತ್ತಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಿಪ್ಪಟ್ಟೆಲ್ಲ ಮಾಡಿಟ್ಟು ನಾನು ಆನಂತರ ಸ್ನಾನ ಮಾಡಿಕೊಂಡು ರೆಡಿ ಆಗೋದಕ್ಕೆ ಅಂತ ಹೋದೆ. ಸೊ ಹಾಗಾಗಿ ಇದನ್ನು ಇವಾಗ ವೆದರ್ ಸ್ವಲ್ಪ ಥಂಡಿ ಥಂಡಿ ಇರೋದ್ರಿಂದ ಮೆತ್ತೆ ಆಗಿಬಿಟ್ರೆ ಅಂತ ಹೇಳಿ ಒಂದು ಕವರಿಗೆ ಹಾಗೆ ಹಾಕಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೆ. ಆಮೇಲೆ ಹೋಗ್ಬೇಕಾದ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ರಾಯ್ತು ಅಂತ ಹೇಳಿ. ಸೊ ಇವಾಗ ಜೋಡಿಸ್ಕೋತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ನಾವು ಒಂದು ಟೂ ತ್ರೀ ಮಂತೇ ಆಯಿತು ಪಾಟ್ಲಕ್ನ ಮಾಡಿ. ಯಾಕಂತಂದರೆ ಹಾಲಿಡೇಸ್ ಇದ್ದಿದ್ದು ಇದ್ದಿದ್ದರಿಂದ ಒಂದು ಟೂ ಮಂತು ಎಲ್ಲರೂ ಹಾಲಿಡೇಸ್ಗೆ ಊರಿಗೆ ಹೋಗಿದ್ದರು. ಸೊ ಆವಾಗ ಏನೂ ಮಾಡಿರಲಿಲ್ಲ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ಪ್ರತಿ ಸತಿನೂ ಊಟನೇ ಬೇಡ, ಚೆನ್ನಾಗಿರೋದಿಲ್ಲ, ಸ್ನ್ಯಾಕ್ಸ್ ಥರ ಮಾಡೋಣ, ಇದೊಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದೀವಿ. ಏನೋ ಒಂಥರ ಒಟ್ಟಿಗೆ ಎಲ್ಲರೂ ಸೇರಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ತಿರ್ತೀವಿ ನಾವು ಅಷ್ಟೇ. ಇವಾಗ ಫುಲ್ ರೆಡಿ ಆಯಿತು. ಇವಾಗ ಪಾಪು ಎಬ್ಬಿಸ್ಕೊಂಡು ಹೊರಡಬೇಕು. ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋವಂಥದ್ದು. ನಾರ್ಮಲ್ ನಿಪ್ಪಿಟ್ಟನ್ನ ಮಾಡಿದ್ದೆ, ಈ ಥರ ತಟ್ಟು ನಿಪ್ಪಿಟ್ಟನ್ನ ಮಾಡಿರಲಿಲ್ಲ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಈ ರೀತಿಯಾಗಿತ್ತು ನಾವು ಮಾಡಿರುವಂತಹ ಡಿಶಸ್ಸು. ಒಬ್ಬರು ಪಾವ್ ಬಜ್ಜಿ ಮಾಡಿದರು, ಒಬ್ಬರು ಮಂಗಳೂರು ಗೋಲಿ ಬಜ್ಜಿ, ನಾನು ನಿಪ್ಪಟ್ಟು, ಆನಿಯನ್ ಸಮೋಸ, ಮಸಾಲ ವಡೆ, ಬ್ರೆಡ್ ಟೋಸ್ಟ್, ಹಾಗೆ ಈ ರೀತಿಯಾಗಿತ್ತು. ಹಾಗೆ ಗೇಮ್ಸ್ ಕೂಡ ತುಂಬಾ ಚೆನ್ನಾಗಿತ್ತು.
One हो गया, दूसरा गिर गया.
Timer, okay.
हो गया हो गया, ten more second.
Thirty second, okay.
ಜಲ್ದಿ ಜಲ್ದಿ.
ಎಷ್ಟು ಅಂತನಾ ಬೀಳ್ತಲ್ಲ ಅಂತ.
ಯಾರ್ ಜಾಸ್ತಿ?
No, thirty second.
ಹಾ, ಟೈಮರ್ is there no? ಏ हो गया, six more seconds.
See, correct.
Twenty six, twenty seven, twenty eight, twenty nine, thirty, हो गया, thirty.
Four. Stop, stop.
Yes yes, one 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 one.
O Baba.
Yes, Pavitra, oh एक और.
ಏ ಅವ್ರು ನೋಡಿ.
Yes, Pavitra का three हो गया, अकेला. टेंशन मत दो.
If you get tension,
Will not take.
Pavitra, what is this?
ನಾನು ಮೂರಾದ್ಮೇಲೆ ನಾನು ಹಾಕ್ಲಿಲ್ಲ, ನೀವು ಹಾಕ್ತಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ಆಮೇಲೆ ಸುಮ್ಮನೆ ಇದ್ದಿದ್ದು ಬಿದ್ದೋದ್ರೆ ಟೆನ್ಷನ್ ಆಯ್ತು.
ये थर्टी हो गया अम्मा.
What is this?
What is this?
ये finally
games ಅಂತೂ ಸಖತ್ ಮಸ್ತ್ ಮಜಾ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸ್ಯಾರಿ ಪಿನ್ ಏನು ಬರುತ್ತೆ ಅದನ್ನೆಲ್ಲ ಓಪನ್ ಮಾಡಿ ಇಟ್ಟಿರ್ತಾರೆ. ಅದನ್ನು ಒಂದು ಬ್ಯಾಂಗಲಿಂದ ಅದನ್ನು ನಾವು ಎತ್ಕೋತಾ ಹೋಗಬೇಕು, ಜೋಡಿಸ್ಕೋಬೇಕು ಅಲ್ಲಿಗೆ ಎಷ್ಟಾಗುತ್ತೆ ಅಷ್ಟು. ಅದು ಒಂದನ್ನು ಹಾಕಿದರೆ ಮತ್ತೊಂದು ಬೀಳ್ತಾ ಇತ್ತು. ಸೊ ಹಾಗೋ ಹೀಗೋ ಮಾಡಿ ವಿನ್ ಆಗಿದ್ದೆ ನಾನು, ಅದು ಒಂದು ಖುಷಿ. ವಿನ್ ಆದವ್ರಿಗೆಲ್ಲರಿಗೂ ಗಿಫ್ಟ್ ಇತ್ತು. ಹಾಗೆಯೇ ಒಂದು ತಟ್ಟೆಯಲ್ಲಿ ಒಂದು ಬ್ಯಾಂಗಲ್ನ ಇಟ್ಟಿರ್ತಾರೆ. ಅದಕ್ಕೆ ಇಲ್ಲಿ ಡಬ್ಬದಿಂದ ಹೆಸ್ರು ಕಾಳನ್ನ ತೆಗೆದು ನಾವು ಹಾಕಬೇಕು. ನಮಗೆ ಅದು ಕಾಣಿಸೋದಿಲ್ಲ ಎಲ್ಲಿ ಇಟ್ಟಿರ್ತಾರೆ ಅಂತ. ಆ ಬಳೆ ಒಳಗಡೆ ಎಷ್ಟು ಹೆಸ್ರು ಕಾಳು ಇರುತ್ತೆ ಅದು ಕೌಂಟ್ ಆಗುತ್ತೆ. ಜಾಸ್ತಿ ಯಾರು ಹಾಕಿರ್ತೀವಿ ಅವ್ರು ವಿನ್ ಅಂತ. ಈ ಗೇಮ್ ಅಂತೂ ಇನ್ನೂ ಥ್ರಿಲ್ಲಿಂಗ್ ಆಗಿತ್ತು. ಏನೋ ಒಂಥರ ಒಟ್ಟಿಗೆ ಎಲ್ಲ ಸೇರಿಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
No
Count, count.
four five five ಆಯ್ತು.
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತು, twenty one.
Twenty one ಎಲ್ಲಿ ನೋಟ್ ಮಾಡ್ಬೇಕಲ್ಲ.
ಏ, don't waste, okay?
ನಾನು ಅನ್ಕೊಂಡಿದ್ದೆ Twenty one ಅನ್ಕೊಂಡಿದ್ದೆ ಇವ್ರ ಮಧ್ಯಾಹ್ನ ಇತ್ತು, ನಂದೆಲ್ಲ side ಅಲ್ಲಿ ಇಡ್ತಾರೆ ಅಂತ
Give one paper and note. Give me one,
ನಾನು ಅವ್ರು
ಅನ್ಕೊಂಡೆ.
give me one paper.
ಏನು ಇಲ್ಲ ಅಲ್ಲ Winner.
ಹ್ಮ್ ಇಲ್ವಾ?
ಹಾ ಅವ್ರಿಗೆ ಫಸ್ಟ್ ಗಿಫ್ಟ್ ಆಯ್ತಲ್ಲ.
ಓ ಹೌದಾ?
What is this?
Disqualify
If I Not
for you.
ಏ, ಬಳೆ ಕೊಡಿ.
ಲಾಸ್ಟ್ ಅಲ್ಲಿ ಬರ್ಬೇಕಿತ್ತು, ಯಾಕೆ ಅಷ್ಟು ಫಾಸ್ಟ್ ಆಗಿ ಬಂದಿದ್ದು?
I like this ದೇವ ಸ್ವಾಮಿ ಕೊರಗಜ್ಜ. I will not accept this. Okay, if I come only played also, you should give gift.
ಆಯ್ತಾ? ಆಯ್ತಾ? Ready, steady, go.
Okay okay you are counted in this, okay? ಏ, ಮೆಲ್ಲ ಹಾಕಿ ಮಾರ್ಯಾರೆ, ಎಲ್ಲ ಚಾಕ್ಲೇಟ್ ಹಾಕ್ತಾರೆ.
ಅಯ್ಯಯ್ಯೋ, Neeta winner, Neeta winner.
ಜೀರೋನ ಅಂತ.
ಕೌಂಟ್ ಕೌಂಟ್ ಮಾಡಿದ್ದಾರೆ.
ಸುಮಲಿತ.
Neeta, Neeta first prize.
ಬಳೆ ಎತ್ತಬಾರ್ದು, ಬಳೆ ಎತ್ತಬೇಡಿ, ಬಳೆ ಎತ್ತಬೇಡಿ, ಮಿಸ್ ಇದಾಗ್ಬಿಡುತ್ತೆ.
ಓ ನೀತಾ,
ಲಾ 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 ಲಾ.
ಹಾ, ಹಾಕಿ ಹಾಕಿ.
Five five count.
ಏ, ಹೊರಗಡೆ ಹಾಕ್ತಾ ಇದ್ದೀನಿ.
ಬೇಗಮ್ಮ.
ಸಾಕು ಸಾಕು ಬಿಡಿ ಒಮ್ಮೆಲೆ.
Tension ಬೇಡ ನಾಗಮ್ಮ.
ಯಪ್ಪ, Nagamma winner.
ಏ ಚಕ್.
Uma is counting.
ಇಲ್ಲ.
Hey, call, uh, everybody is counting.
ಓಕೆನಾ?
ಹಾ.
ಹಾ, ಯಾ.
ಇಲ್ಲಿದ್ಯಾ?
ಹಾ, ಹಾಕಿ.
ನಿಮ್ ಕೈ ಟಚ್ ಆಗ್ತಿದೆ ನಂಗೆ.
ಹಾ, ಪರವಾಗಿಲ್ಲ, ನನ್ ಕೈ ಟಚ್ ಆಗ್ಲಿ.
ಬೇಗ ಬೇಗ ಬೇಗ. ಹಾ ಹಾ.
ಹೊರಗಡೆ ಹಾಕ್ತಾ ಇದ್ದೀನಿ.
ನಾಗಮ್ಮ ವಿನ್ನರ್, ನಾಗಮ್ಮ ವಿನ್ನರ್ ಮಾ.
ಅಯ್ಯೋ.
Like this they have to put, they are searching and put. ಇಲ್ಲ ಅಲ್ಲ, ಈಗ.
ನೆಕ್ಸ್ಟ್ ಗೇಮ್ ಬಂದು ಒಂದು ಬ್ಯಾಂಗಲ್ ಮೇಲೆ ಕಾಯಿನ ಜೋಡಿಸ್ತಾ ಹೋಗಬೇಕು. ನಾವು ಎಷ್ಟು ಕಾಯಿನಾದರೂ ಜೋಡಿಸ್ಬೋದು, ತರ್ಟಿ ಸೆಕೆಂಡ್ಸ್ ಇರುತ್ತೆ ಅಷ್ಟೇ. ನಾನು ಐದು ಕಾಯಿನ ಕೂರಿಸ್ದೆ. ಒಂದು ಕೂರಿಸೋದಕ್ಕೆ ಹೋದರೆ ಒಂದು ಬೀಳ್ತಾ ಇತ್ತು. ಒಂಚೂರು ಟಚ್ ಆದರೆ ಸಾಕು, ಅದಷ್ಟು ಗ್ರಿಪ್ ಇರೋದಿಲ್ಲ ಅಲ್ಲ. ಸೊ ಹಾಗಾಗಿ ಸೊ ಒಬ್ಬರು ಎರಡು, ಒಬ್ಬರು ಮೂರು ಆ ಥರ ಕೂರಿಸ್ತಾ ಇದ್ವಿ. ಬಟ್ ನಾನು ಮತ್ತು ಫ್ರೆಂಡ್ ಇಬ್ಬರೂ ಫೈವ್ ಫೈವ್ನ ಕೂರಿಸಿದ್ವಿ, ಟೈಅಪ್ ಆಗಿತ್ತು. ಸೊ ನಮ್ಮಿಬ್ಬರಿಗೆ ಮತ್ತೆ ಆಡಿಸಿದ್ರು. ಸೊ ಆವಾಗ ನಾನು ಸಿಕ್ಸ್ ಏನೋ ಕೂರಿಸ್ದೆ, ಅವರು ಫೈವ್ನ ಕೂರಿಸಿದ್ರು. ಸೊ ಹಾಗಾಗಿ ಈ ಗೇಮಲ್ಲಿ ನಾನು ವಿನ್ ಆದೆ. ಸಖತ್ ಫನ್ ಇತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡೋ ಅಂಥವ್ರು ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಯಾವ ರೀತಿ ಗೇಮ್ನ ಆಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
Don't keep in hand, okay, many coins. ಅವ್ರು ಹಾಗೆ ಮಾಡಿದ್ರಾಗ ಕಾಯಿನ್ ತುಂಬಾ ಇಟ್ಕೊಂಡಿದ್ರಾ?
ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರೆ ಕೆಳಗಡೆ ಹೋಗೋತ್ತಿಗೆ ಶೇಕ್ ಆಗಿ.
ಓಹೋ ಓಹೋ,
ಏ, ಫೈವ್ ಫೈವ್ competition.
ಏನಿದು ಫೈವ್ ಹೋಗಿ ಸಿಕ್ಸ್ ಸೆವೆನ್ ಏಟ್ Nine ಆಗಿ ಆ ತರ ಫುಲ್.
ಏ, timer
ಹಾ.
Done done.
done.
ಅವ್ರು ಬೀಳ್ಸಿ.
ಎಲ್ಲರೂ ಒಂದೊಂದು ಗೇಮಲ್ಲಿ ವಿನ್ ಆಗಿದ್ವಿ. ವಿನ್ ಆಗಲಿಲ್ಲ ಅಂತಂದ್ರೂ ಕೂಡ ಪ್ರೈಸ್ ಇತ್ತು. ಆಲ್ರೆಡಿ ಫ್ರೆಂಡು ಗಿಫ್ಟ್ನ ತಂದು ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ರು. ಇವಾಗ ಕವರಲ್ಲಿ ಗಿಫ್ಟ್ಗಳಿದ್ದಾವೆ. ನಾವು ಕಣ್ಣು ಮುಚ್ಕೊಂಡು ಒಂದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಒಳಗಡೆ ಏನಾದರೂ ಇರ್ಬೋದು. ಎಲ್ಲರಿಗೂ ಒಂದೊಂದು ಗಿಫ್ಟ್ ಸಿಕ್ತು.
Close your eyes, close your eyes. ಹಾ, ಹ್ಮ್.
Take only one, one, one. Hey, hey, hey. Don't open it. Next game winner. Uh, okay, third game winner.
ಅವ್ರು ನಾಗಮ್ಮ.
Okay. Fourth game winner.
ಇವ್ರೆ ಪವಿತ್ರ.
Hmm.
ನಾವಿಬ್ರು ಎಕ್ಸ್ಟ್ರಾ ಪ್ಲೇಯರ್ಸ್.
Hmm.
ನಮ್ಗೆ ಉಂಟಾ?
Wait, wait.
ತೆಗಿದಲ್ಲ.
ಹಾ. ಉಮಾ.
ಅದು ನಂಗೆ ತಾನೆ, ಉಳಿತಾನೆ ಇಲ್ಲ. ಓಕೆ.
ಗೇಮ್ಸ್ ಎಲ್ಲ ಆಡಿದ ಮೇಲೆ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಕಾಫಿ ಕುಡ್ಕೊಂಡು, ಮಾತುಕತೆ ಆಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಬರೋ ಅಷ್ಟರಲ್ಲಿ ಒಂದು ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕೆ ಆಗಿಬಿಟ್ಟಿತ್ತು. ಬಂದು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಹಸ್ಬೆಂಡ್ ಕೂಡ ಆಫೀಸಿಂದ ಬಂದರು. ಇವನು ಪಾಪು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲೆಲ್ಲ ನೋಡ್ತಾ ಇದ್ದ, ಸಖತ್ ಆಸೆ ಪಡ್ತಾ ಇದ್ದ ಈ ಥರ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಹಸ್ಬೆಂಡ್ ಮಾಡೋಣ ಮಾಡಿಸೋಣ ಅಂತ ಹೇಳಿ ಅವನ ಹತ್ರ ಮಾಡಿಸಿದ್ವಿ. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಕ್ಕಳ ಖುಷಿ ನಮ್ಗೆ ಬೇಕಾಗಿರೋದಲ್ವ? ಸೊ ಹಾಗಾಗಿ ಈ ಒಂದು ಟರ್ಮರಿಕ್ ಮ್ಯಾಜಿಕ್ ಕೂಡ ಒಂದು ಟ್ರೈ ಮಾಡಿದ್ವಿ. ಈ ರೀತಿಯಾಗಿತ್ತು ನನ್ನ ದಿನ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.